Hi guys, good morning. ನಾನು ಇವತ್ತು ಲೇಟಾಗಿ ಬಂದೆ ಆಫೀಸ್ಗೆ, ಗೊತ್ತಿಲ್ಲ ಅದು ಏನಂತಾರ. ಬನ್ನಿ, ನಾನು ನಮ್ಮ ಆಫೀಸ್ನ ತೋರಿಸ್ತೀನಿ ನಿಮಗೆ. ಒಂದು ನಿಮಿಷ, ನಾನು ಪಂಚಿಂಗ್ ಮಾಡ್ತೀನಿ. ಬನ್ನಿ, ಇವಾಗ ನಾನು ನಮ್ಮ ಆಫೀಸ್ನ ತೋರಿಸ್ತೀನಿ ನಿಮಗೆ. ಇದು ನಮ್ಮ ಆಫೀಸು. ಬನ್ನಿ, ನಮ್ಮ ಆಫೀಸ್ ಲೋಗೋನ ತೋರಿಸ್ತೀನಿ ನಾನು ನಿಮಗೆ. ಇದು ನಮ್ಮ ಕಂಪನಿ ಲೋಗೋ. ಬನ್ನಿ, ಇವಾಗ ನಮ್ಮ ಸೀನಿಯರ್ ಎಂಪ್ಲಾಯಿ ಕ್ಲಸ್ಟರ್ ಹೆಡ್ನ ತೋರಿಸ್ತೀನಿ ನಿಮಗೆ, ಗಂಗಾಧರ್ ಸರ್ ಅಂತ. ನೋಡಿ, ಇಲ್ಲಿದ್ದಾರೆ.
ರೀಸನ್ ಏನಕ್ಕೆ?
ಇವರು ನ್ಯೂ ಜಾಯ್ನಿಂಗು, ಉಷಾ ಮ್ಯಾಮ್ ಅಂತ. ಬನ್ನಿ, ಇವಾಗ ಏನು ಗೊತ್ತಾ, ನಮ್ಮ ಕಂಪನಿಯಲ್ಲಿ ಮಲ್ಟಿಪಲ್ ಪ್ರಾಡಕ್ಟ್ ಇದೆ. ಒಂದೊಂದು ಪ್ರಾಡಕ್ಟ್ಗೂ ಒಂದೊಂದು ಟೀಮ್ ಇದ್ದಾರೆ. ಬನ್ನಿ, ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ನಿಮಗೆ. ಇವ್ರ ಹೆಸರು ಶ್ರೀರಾಜ್ ಅಂತ, ಇವ್ರ ಹೆಸರು ವೇಣು ಅಂತ. ಇವರು ಪರ್ಸನಲ್ ಲೋನ್ ಡಿಪಾರ್ಟ್ಮೆಂಟ್. ಇವಾಗ ಬಿಸ್ನೆಸ್ ಲೋನ್ ಡಿಪಾರ್ಟ್ಮೆಂಟ್ ತೋರಿಸ್ತೀನಿ ಬನ್ನಿ. ಇವ್ರ ಹೆಸರು ದೀಪಿಕಾ ಅಂತ. ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ. ಇವರು ಪದ್ಮಾ ಅಂತ. ಇವರಿಬ್ರು ಬಂದ್ಬಿಟ್ಟು ಬಿಸ್ನೆಸ್ ಲೋನ್ ಡಿಪಾರ್ಟ್ಮೆಂಟ್. ಇವಾಗ ಬನ್ನಿ, ಹೋಮ್ ಲೋನ್ ಡಿಪಾರ್ಟ್ಮೆಂಟ್ ತೋರಿಸ್ತೀನಿ ನಾನು ನಿಮಗೆ. ರಾಜು ರೆಡ್ಡಿ ಸರ್ ಅಂತ ಇವರು. ನೋಡಿ, ಪಾಪ ಅವರು ವರ್ಕಲ್ಲಿ ಬ್ಯುಸಿ ಇದ್ದಾರೆ, ನಾನು ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ. ಇವಾಗ ಬನ್ನಿ, ನಾನು ನಮ್ಮ BD team ಅಂದರೆ ಬಿಸ್ನೆಸ್ ಡೆವಲಪ್ಮೆಂಟ್ ಟೀಮ್ನ ತೋರಿಸ್ತೀನಿ ನಿಮಗೆ, ಸರಿನಾ? ನೋಡಿ, ಇವ್ರ ಹೆಸರು ಪ್ರಭು ಪ್ರಭು ಸರ್ ಅಂತ. ಇವ್ರ ಹೆಸರು ಭಾಗ್ಯ ಅಂತ. ಬನ್ನಿ, ಇವಾಗ ನಿಶು ಅವ್ರನ್ನ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇವ್ರ ಹೆಸರು ನಿಶು ಅಂತ, ಇವ್ರ ಹೆಸರು ಶಾಜಿಯಾ ಅಂತ, ಇವ್ರ ಹೆಸರು ಸಂಜನ್ ಅಂತ. ಬನ್ನಿ, ಇವಾಗ ಏನ್ ಗೊತ್ತಾ, ನಮ್ಮ ಆಂಟಿನ ತೋರಿಸ್ತೀನಿ. ನಮ್ಗೆ ಯಾವಾಗಲೂ ಟೀ ರೆಡಿ ಮಾಡ್ಕೊಡ್ತಾರೆ. ಬೆಳಗ್ಗೆ ಆಗ್ಲಿ ಸಾಯಂಕಾಲ ಎಲ್ಲ ಇವರೇ ಟೀ ರೆಡಿ ಮಾಡ್ಕೊಂಡು ಕೊಡೋದು ನಮ್ಗೆ. ಆಂಟಿ, ಬನ್ನಿ, ಇವಾಗ ನಮ್ಮ ವೆಬ್ಸೈಟ್ ಯಾರು ಡಿಸೈನ್ ಮಾಡಿರೋರು ಅಂತ ತೋರಿಸ್ತೀನಿ, ಆಯ್ತಾ? ಇವರೇ ನಮ್ಮ ವೆಬ್ಸೈಟ್ನ ಡಿಸೈನ್ ಮಾಡಿರೋರು, ಕೋಮಲ್ ಅಂತ. ಬನ್ನಿ, ಇವಾಗ ನಮ್ಮ ಇನ್ನೊಬ್ರು ಕ್ಲಸ್ಟರ್ ಹೆಡ್ನ ತೋರಿಸ್ತೀನಿ. ಅವರು ಸೀನಿಯರ್ ಎಂಪ್ಲಾಯಿ, ಅವ್ರ ಹೆಸರು ಬಂದ್ಬಿಟ್ಟು ಶಿವಕುಮಾರ್ ಅಂತ. ಆಮೇಲೆ ಅವರ ಅಸಿಸ್ಟೆಂಟು ಇಲ್ಲೇ ಇದ್ದಾರೆ. ಬನ್ನಿ, ನಾನು ತೋರಿಸ್ತೀನಿ ನಿಮಗೆ. ನೋಡಿ, ನಮ್ಮ ಸೀನಿಯರ್ ಎಂಪ್ಲಾಯಿ ಎಷ್ಟು ಬ್ಯುಸಿ ಇದ್ದಾರೆ ವರ್ಕಲ್ಲಿ. ಇವರು ಅವರ ಅಸಿಸ್ಟೆಂಟ್ ಪದ್ಮ ಅಂತ. ಇವರು ಡ್ಯಾನ್ಸ್ ಎಲ್ಲ ಸಕ್ಕತ್ತಾಗಿ ಮಾಡ್ತಾರೆ, ಆ್ಯಕ್ಟಿಂಗು ಸಕ್ಕತ್ತಾಗಿ ಮಾಡ್ತಾರೆ. ಅದು ನೆಕ್ಸ್ಟ್ ವಿಡಿಯೋ ಅಲ್ಲಿ ಹಾಕ್ತೀನಿ ನಿಮಗೆ, ನೋಡಿ, ನೋಡ್ಬೋದು. ಇವಾಗ ನಮ್ಮ ಅಕೌಂಟೆಂಟ್ನ ತೋರಿಸ್ತೀನಿ, ವನಿತಾ ಅಂತ. ನೋಡಿ, ವನಿತಾ ಅಂತ ಇವ್ರ ಹೆಸರು. ನಮ್ಮ ಸ್ಯಾಲ್ರಿ ಎಲ್ಲ ಹಾಕೋದು ಇವರೇ, ಕಟ್ ಮಾಡೋದು ಇವರೇ. ಇವಾಗ ಏನು ಗೊತ್ತಾ, ಇವಾಗ ಬಂದಿದ್ದೀನಲ್ಲ ನಾನು ಆಫೀಸ್ಗೆ, ಸೊ ನಾನು ಕೆಲಸ ಸ್ಟಾರ್ಟ್ ಮಾಡ್ತೀನಿ. ನಾನು ನೆಕ್ಸ್ಟ್ ವಿಡಿಯೋ ಅಲ್ಲಿ ಸಿಗ್ತೀನಿ ನಿಮಗೆ, ಓಕೆನಾ?